ನಮಸ್ಕಾರ ವೀಕ್ಷಕರೇ, ಎಚ್ ಟಿವಿ ನ್ಯೂಸ್ ಕನ್ನಡಗೆ ಸ್ವಾಗತ. ನಾನು ಅದ್ವಿಕಾ.
ಮಕ್ಕಳ ಭವಿಷ್ಯ ರೂಪಿಸುವಲ್ಲಿ ಶಿಕ್ಷಕರ ಜವಾಬ್ದಾರಿ ಹೆಚ್ಚು: ಸಾಲಿಮಠ. ಮುದಗಲ್: ವಿದ್ಯಾರ್ಥಿ ಜೀವನದಲ್ಲಿ ವಿದ್ಯಾರ್ಥಿಗಳು ಸಮಯ ವ್ಯರ್ಥ ಮಾಡದೆ ಓದು ಬರಹದಲ್ಲಿ ಕಾಲ ಕಳೆಯಬೇಕು. ಮಕ್ಕಳ ಭವಿಷ್ಯ ರೂಪಿಸುವಲ್ಲಿ ಪಾಲಕರು ಸಹಕಾರ ನೀಡಬೇಕು, ಆದರೆ ಶಿಕ್ಷಕರ ಜವಾಬ್ದಾರಿಯೇ ಅದರಲ್ಲಿ ಹೆಚ್ಚು ಇರುತ್ತದೆ ಎಂದು ಸಿದ್ದಯ್ಯಸ್ವಾಮಿ ಸಾಲಿಮಠ ಹೇಳಿದರು. ಅವರು ಪಟ್ಟಣದ ಎಸ್ವಿಎಂ ಕನ್ನಡ ಮಾಧ್ಯಮ ಹಾಗೂ ಆಂಗ್ಲ ಮಾಧ್ಯಮ ಶಾಲೆಯ ವಾರ್ಷಿಕೋತ್ಸವ ಹಾಗೂ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳ ಬೀಳ್ಕೊಡುಗೆ ಸಮಾರಂಭದ ಸಾನಿಧ್ಯವಹಿಸಿ ಆಶೀರ್ವಚನ ನೀಡಿದ ಅವರು, ಭಾಷಣಕಾರರು ಭಾಷಣ ಮಾಡಿದರೆ ಬದುಕಿಗೆ ಭೂಷಣವಾಗಿರಬೇಕು. ಇಲ್ಲ ಸಲ್ಲದ ಭಾಷಣ ಮಾಡಿ ಸಮಾಜದ ಸ್ವಾಸ್ಥ್ಯ ಹಾಳು ಮಾಡುವಂತಾಗಬಾರದು. ಬದುಕಿನಲ್ಲಿ ಜ್ಞಾನವಿದ್ದರೆ ಮನೋರಂಜನೆ ತನ್ನಷ್ಟಕ್ಕೆ ತಾನೇ ಸಿಗುತ್ತದೆ. ಇಂದಿನ ದಿನಗಳು ಹೇಗೆ ಎಂದರೆ ಮಕ್ಕಳೇ ತಂದೆ ತಾಯಿಯ ಹೃದಯವಾಗಿರುತ್ತದೆ. ಮಕ್ಕಳ ಭವಿಷ್ಯ ರೂಪಿಸುವಲ್ಲಿ ಶಿಕ್ಷಣ ಸಂಸ್ಥೆಯ ಶಿಕ್ಷಕರ ಜವಾಬ್ದಾರಿಯೇ ಹೆಚ್ಚಾಗಿರುತ್ತದೆ. ಆದರೆ ಪಾಲಕರು ಕೂಡ ಶಿಕ್ಷಣ ಸಂಸ್ಥೆಯ ಶಿಕ್ಷಕರೊಂದಿಗೆ ಸಹಕಾರ ಮನೋಭಾವನೆ ತಾಳುವದು ಮುಖ್ಯವಾಗಿದೆ. ವಿದ್ಯಾರ್ಥಿಗಳು ದುರಭ್ಯಾಸ ಹಾಗೂ ದುಶ್ಚಟಗಳಿಂದ ದೂರವಿದ್ದಾಗ ಮಾತ್ರ ವಿದ್ಯಾರ್ಥಿ ಜೀವನ ಸಾರ್ಥಕವಾಗುತ್ತದೆ ಎಂದು ಆಶೀರ್ವದಿಸಿದರು. ಕಾರ್ಯಕ್ರಮವನ್ನು ಜಿಲ್ಲಾ ಜನಜಾಗೃತಿ ವೇದಿಕೆ ಜಿಲ್ಲಾಧ್ಯಕ್ಷೆ ಶ್ರೀಮತಿ ಶಶಿಕಲಾ ಬೋವಿ ಉದ್ಘಾಟಿಸಿದರು. ವೇದಿಕೆ ಮೇಲೆ ಸಿಆರ್ಪಿ ರಾಮಚಂದ್ರಪ್ಪ ಢವಳೆ, ಡಾಕ್ಟರ್ ಅಮರಗುಂಡಪ್ಪ ಗುಡಿಹಾಳ, ಸಂಸ್ಥೆಯ ಕಾರ್ಯದರ್ಶಿ ಸಂಗಮೇಶ ಸರಗಣಾಚಾರಿ ಸೇರಿದಂತೆ ಮುಂತಾದವರಿದ್ದರು.
ತುಂಬ ಖುಷಿ ಆಗುತ್ತೆ. ಯಾಕಂದ್ರೆ ಇಂದಿನ ಮುಕ್ಕ ಮಕ್ಕಳೇ ಮುಂದಿನ ಪ್ರಜೆಗಳು. ಮುಂದೆ ನೀವೆಲ್ಲ ಇನ್ನೂ ದೊಡ್ಡವರಾಗಿ ಭಾಳ ಮಾಡ್ಬೇಕಾಗೈತಪ್ಪ ಮಕ್ಕಳು, ಹೌದಲ್ಲ? ಈಗ ಆಗಿದ್ದಾಗೋಯ್ತು. ಮುಂದಿನವರು ಚೆನ್ನಾಗಿ ಓದ್ಬೇಕು, ಒಳ್ಳೆ ಎಜುಕೇಶನ್ ತಗೋಬೇಕು. ಎಲ್ಲ ಒಳ್ಳೆ ಮಹಾತ್ಮ ಗಾಂಧೀಜಿಯವರು, ಜವಾಹರ್ಲಾಲ್ ನೆಹರು ಎಲ್ಲರನ್ನು ಗೊತ್ತು ನಿಮ್ಗೆಲ್ಲರೂ ಯಾರು ಅಂತ. ಆ ಥರ ನೀವೆಲ್ಲ ಮುಂದೆ ಆಗ್ಬೇಕು. ನಮ್ಮ ದೇಶಕ್ಕೆ ಮುಂದೆ ಮುಖ್ಯವಾದ ಮಕ್ಕಳು ನೀವೇ. ಚೆನ್ನಾಗಿ ಓದ್ರಿ. ಇದೊಂದು ಸ್ಕೂಲ್ ಮಾಡಿ ನಮ್ಮ ಸಂಗಮೇಶ್ ಸರ್ ಭಾಳ ಕಷ್ಟಪಡ್ತಾರೆ. ಭಾಳ ಎಲ್ಲ ಕಡೆಯಿಂದನೂ ಎಲ್ಲರನ್ನ ಹಚ್ಕೊಂತಾರ, ಎಲ್ಲರಿಗೆ ಬರ್ರಿ ಹೋಗ್ರಿ ಅಂತಾರ. ಆಮೇಲೆ ಇದೊಂದು ಹೆಸರು ಚೆನ್ನಾಗೈತೆ. ಎಸ್ ವಿ ಎಂ ಸ್ಕೂಲ್ ಅಂದ್ರೆ ಯಾರಂದ್ರೆ ಸಂಗಮೇಶ್ ಸರ್ ಅಂತಾರೆ, ಹೌದಿಲ್ಲ? ಅದಕ್ಕೆ ಆ ಸ್ಕೂಲಿನ ಹೆಸರು ಉಳಿಸ್ರಿ, ಚೆನ್ನಾಗಿ ಓದ್ರಿ ಅಂತ ಹೇಳ್ತಾ ಒಂದೆರಡು ಮಾತು.
ಅನ್ನೋದೇ ಮನುಷ್ಯ ಅಲ್ಲಿ ಬೇರೆ ಸ್ಕೂಲಿಗೆ ಹೋದ್ಮೇಲೆ ಕೇಳುವಂಥದ್ದೇ ಬೀಳ್ಕೊಡುಗೆ. ಅದನ್ನ ಬಿಟ್ಟು ಈಗ ಬೀಳ್ಕೊಡುಗೆ ಯಾಕೆ ಕೊಡ್ತಾರೆ ಅಂದ್ರೆ, ಬೇರೆ ಕಡೆ ಹೋದ್ರು ಕೂಡ ಯಾರೇ ಟೀಚರ್ಸ್ ಕಾಣ್ಲಿ, ಯಾರೇ ಎಲ್ಲೇ ಕಾಣ್ಲಿ, ನೀವು ಎಷ್ಟೇ ಎತ್ತರಕ್ಕೂ ಬೆಳೀರಿ, ಯಾರೇ I S ಆಗ್ರಿ, ಡಿ ಸಿ ಆಗ್ರಿ, ಏನಾರ ಆಗ್ರಿ, ನಾನು ಯಾಕೆ ಹೇಳ್ತೀನಿ ಅಂದ್ರೆ ಟೀಚರ್ಸಿಗೆ ಗೌರವ ಕೊಡ್ರಿ. ಎಲ್ಲಾರ ಹೋಗ್ರಿ, ಇಲ್ಲಿ ಹೋದ್ಮೇಲೆ ಈ ಸ್ಕೂಲನ್ನ ಯಾವಾಗ್ಲೂ ನೆನಪಿಟ್ಕೋರಿ. ನೀವು ಎಷ್ಟು ಎತ್ತರಕ್ಕೆ ಬೆಳೆದ್ರು ಕೂಡ ಈ ಸ್ಕೂಲಲ್ಲಿ ಏನಾದ್ರೂ ಸಮಸ್ಯೆಗಳಿದ್ರೆ, ಇನ್ನೂ ಒಂದಿದ್ರೆ, ನೀವು ಎತ್ತರಕ್ಕೆ ಬೆಳೆದು ಯಾವ್ಯಾವ ಸ್ಕೂಲಲ್ಲಿ ಓದಿರಿ ಆ ಸ್ಕೂಲಿಗೆ ನಿಮ್ಮ ಕೈಲಾದಷ್ಟು ಸಹಾಯ ಮಾಡ್ರಿ. ಅದು ನನ್ನ ಆಸೆ ಅಷ್ಟೇ. ಯಾಕಂದ್ರೆ ಬೀಳ್ಕೊಡುಗೆ ಯಾಕೆ ಕೊಡ್ತಾರಂದ್ರ, ನಮ್ಮಲ್ಲಿರಂತ ಎಲ್ಲಾ ಮಕ್ಕಳು ಇಲ್ಲಿಂದ ಚೆನ್ನಾಗಿ ಓದಿ ಈ ಪರೀಕ್ಷೆ ಬರೆದು ಒಳ್ಳೆ ರೀತಿ ತಾವು ವಿದ್ಯಾಭ್ಯಾಸ ಮುಗಿಸಿ ನಮ್ಮ ಸ್ಕೂಲಿನ ಹೆಸರು ಮತ್ತು ಅವ್ರ ತಂದೆ ತಾಯಿ ಹೆಸರು, ಇಂಥ ಸ್ಕೂಲಲ್ಲಿ ನನ್ನ ಮಗ ಮಕ್ಕಳು ಎಲ್ಲ ಓದಿದ್ರಪ್ಪ ಅನ್ನೋ ಭಾವನೆ ತಂದೆ ತಾಯಿ ಮೂಲ ಅನ್ನೋದನ್ನೇ ಇವತ್ತೆಲ್ಲ ಬೀಳ್ಕೊಡುಗೆ ಸಂಭ್ರಮ ಅಂತಾರ. ಅದನ್ನ ಬಿಟ್ಟು ನಾವೆಲ್ಲರ ಆ ಬಂದ್
ಶಾಲೆ ಹಾಗೂ ಇಂಗ್ಲಿಷ್ ಮಾಧ್ಯಮ ಅಂತ ಉತ್ತಮ ಘಟ್ಟ ಎಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ student life is golden life ಅಂತ ಹೇಳಿ ಕರೀತಾರೆ. ಪ್ರತಿಯೊಂದು ಮಗುನು ಕೂಡ ಒಂದು ಉನ್ನತ ಮಟ್ಟಕ್ಕೆ ಹೋಗ್ಬೇಕಾದ್ರೆ ಇದು ಒಂದು ಪ್ರಥಮ ಮೆಟ್ಟಿಲು ಅಂತ ನಾವು ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಆ ಒಂದು ನಿಟ್ಟಿನಲ್ಲಿ ಎಲ್ಲ ಪಾಲಕ ಪೋಷಕರು ಕೂಡ ತಮ್ಮ ಮಕ್ಕಳನ್ನ ಹತ್ತನೇ ತರಗತಿಯ ವಿದ್ಯಾರ್ಥಿಗಳಿಗೆ ತಮ್ಮ ಎಲ್ಲ ಒಂದು ಶ್ರಮವನ್ನ ಹಾಕಿ ಆ ವಿದ್ಯಾರ್ಥಿಗಳು ಜೀವನವನ್ನ ರೂಪಿಸಿಕೊಳ್ಳಲಿಕ್ಕೆ ತಮ್ಮದೇ ಆಗಿರ್ತಕ್ಕಂಥ ಪಾತ್ರವನ್ನ ವಹಿಸಿ ಮಕ್ಕಳ ಜೀವನವನ್ನ ರೂಪಿಸಲಿಕ್ಕೆ ತಾವೆಲ್ಲರೂ ಕಾರಣೀಕರ್ತರಾಗಬೇಕು ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ ಪಾಲಕರೇ. ಅದೇ ರೀತಿಯಾಗಿ ಮುದ್ದು ವಿದ್ಯಾರ್ಥಿಗಳು ಕೂಡ ಎಷ್ಟೇ ಕಷ್ಟ ಇದ್ರೂ ಕೂಡ ಒಂದು ಉನ್ನತ ಆಲೋಚನೆ ಇಟ್ಕೊಂಡು ಜೀವನದಲ್ಲಿ ಸಾಗಿದಾಗ ಮಾತ್ರ ಏನಾದರೂ ಸಾಧ್ಯಕ್ಕೆ ಸಾಧಿಸಲಿಕ್ಕೆ ಸಾಧ್ಯ. ನಾನು ತಮ್ಮೊಂದಿಗೆ ಒಂದು ಘಟನೆಯನ್ನ ನೆನಪಿಸ್ಕೊಳ್ತೇನೆ. ನೀವೆಲ್ಲರೂ ರತನ್ ಟಾಟಾ ಅವ್ರ ಬಗ್ಗೆ ಕೇಳಿದ್ರಿ. ಅವರ ಒಂದು ಸಂದರ್ಶನ ಸಮಯದಲ್ಲಿ ಆ ಸಂದರ್ಶಕರು ಒಂದು ಪ್ರಶ್ನೆ ಕೇಳ್ತಾರೆ, ನೋಡಿ ಸರ್, ಒಂದು ಹೆಸರಾಂತ
ಯಾರಾದ್ರೂ ಬಂದು ಆ ಒಂದು ಪ್ರೈಸ್ ಅನ್ನ ತೆಗೆದುಕೊಡ್ಬೇಕಾಗಿ ಅಂತ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೇನೆ.
Big hands, please. And in the same game, musical chair, the second prize.
ಕೊಪ್ಪಳದ ಗವಿಸಿದ್ಧ ಮಹಾಸ್ವಾಮಿಗಳ ಪ್ರೀತಿಗೆ ಪಾತ್ರರಾಗಿರ್ತಕ್ಕಂಥ ಡಾಕ್ಟರ್ ಅವರು ಭಾಷಣಕಾರರಂತೂ ಅಲ್ವೇ ಅಲ್ಲ, ಭೂಷಣ ಮಾಡಿಕೊಂಡು ಹೊಂಟಿರ್ತಕ್ಕಂಥವ್ರು ನಾವು. ಭಾಷಣ ಕೇವಲ ತಾವೆಲ್ಲ ಈಗ ತಮ್ಮ ತಮ್ಮ ಮುದ್ದು ಮಕ್ಕಳ ಮನೋರಂಜನಾ ಕಾರ್ಯಕ್ರಮವನ್ನು ನೋಡಲಿಕ್ಕೆ ಕಾತರರಾಗಿ ಕೂತಿದ್ದೇವೆ. ಹೀಗಾಗಿ ಬದುಕಿನಲ್ಲಿ ಮನೋರಂಜನೆ ಅನ್ನುವುದು ಸಿಗಬೇಕಾಗಿತ್ತಂದ್ರೆ ಮೊದಲು ಮನುಷ್ಯನಿಗೆ ಜ್ಞಾನಾರ್ಜನೆ ಅನ್ನುವುದು ಬಹಳ ಮುಖ್ಯ. ಹೀಗಾಗಿ ನಾನು ಈ ಶ್ರೀ ವಿಜಯ ಮಹಾಂತೇಶ್ವರ ಪ್ರೌಢಶಾಲೆಯ ಬಗ್ಗೆ ಇಲ್ಲಿ ಮಾತನಾಡಬೇಕಂದ್ರೆ ಹೃದಯ ತುಂಬಿ ಬರುತ್ತೆ. ಯಾಕೆ ಈ ಮಾತನ್ನ ಹೇಳ್ತೇನೆ ಅಂದ್ರೆ, ತಂದೆ ತಾಯಿಗಳಿಗೆ ಮಕ್ಕಳೇ ಹೃದಯ, ಮಕ್ಕಳು ತಂದೆ ತಾಯಿಗಳಿಗೆ ಹೃದಯ ಇದ್ದ ಹಾಗೆ. ಈ ಹೃದಯಗಳು ಮನೆತನದಲ್ಲಿ ಸದಾ ನಗನಗುತ್ತಾ ಸುಖವಾದ ನೆಮ್ಮದಿಯಾದ ಬದುಕನ್ನ ಸಾಗಿಸಿದರೆ ಅದುವೇ ಜೀವನದ ಸಾರ್ಥಕತೆ. ಇಂತಹ ಸಾರ್ಥಕತೆಗೆ ಮಕ್ಕಳಿಗೆ ಮೊದಲು ಬೇಕಾದದ್ದು ಆ ಶಾಲೆಯನ್ನು ಹುಟ್ಟುಹಾಕಿದ್ರು. ನಾನು ಎಂಟನೇ ತರಗತಿಗೆ ಆ ಶಾಲೆಗೆ ನನ್ನ ಮಗನ ಸುಳ್ಳು ಹೇಳೋದಿಲ್ಲ, ಕೇವಲ ಹತ್ತನೇ ತರಗತಿ ಮೂರೇ ವರ್ಷದಲ್ಲಿ ನನ್ನ ಮಗನ ಸಂಪೂರ್ಣ ಅವನ ಬದಲಾಯಿಸಿಗೊಳಿಸಿದ್ದು ನಮ್ಮ ಸಂಗಯ್ಯ ಸರಿಗೆ ಇವತ್ತು ಆ ಕೀರ್ತಿ ಸಲ್ಲಬೇಕು. ಅದ್ರ ಜೊತೆಗೆ ಆ ಸಂಪೂರ್ಣ ಕೀರ್ತಿ ಅವರು ಹುಟ್ಟು ಹಾಕಿರ್ತಕ್ಕಂಥ ಆ ವಿದ್ಯಾಸಂಸ್ಥೆಗೆ ಸಲ್ಲಬೇಕು. ಕೇವಲ ಎಂಟು, ಒಂಬತ್ತು, ಹತ್ತು ಮೂರನೇ ತರಗತಿಯಲ್ಲಿ ಮೂರೇ ವರ್ಷದಲ್ಲಿ ಅದ್ಧೂರಿಯಾಗಿ ಸಾಕಷ್ಟು ಅಂಕಗಳನ್ನ ಗಳಿಸುವುದರ ಮುಖಾಂತರ ಮುಂದೆ first P U C, second P U ಸಿಯನ್ನ ಲಿಂಗಸೂರಿಗೆ ಮಾಡಿಸಿದೆ. ಸೆಕೆಂಡ್ ಪಿ ಯು ಸಿಯನ್ನ ಅವನು ಲಿಂಗಸೂರು ತಾಲೂಕಿಗೆ ಪ್ರಥಮ ದರ್ಜೆಯಲ್ಲಿ ಅವನು ತೇರ್ಗಡೆ ಹೊಂದಿದ.
Stomp, stomp, stomp your feet. Stomp, stomp, stomp your feet. Swing, swing, swing your arms. Swing, swing, swing your arms. Dance, everybody, and sing with.
ಆಗಿತ್ತು ಇವತ್ತಿನ ಎಚ್ ಟಿವಿ ನ್ಯೂಸ್ ಕನ್ನಡ, ರಾಯಚೂರು ಜಿಲ್ಲೆ ಲಿಂಗಸೂಗೂರು ತಾಲೂಕು.